Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಹಾಲಯ ಅಮಾವಾಸ್ಯೆ ನಮಗೆ ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥದ್ದೇ ನವರಾತ್ರಿಗಳು. ಅಮಾವಾಸ್ಯೆಗೆ ಇಷ್ಟು ದಿನ ಪಿತೃಪಕ್ಷಗಳಲ್ಲಿ ಯಾರೆಲ್ಲ ಒಂದು ದೊಡ್ಡೋರಿಗೆ ಹಿರಿಯರಿಗೆ ಪೂಜೆಗಳನ್ನು ಮಾಡ್ಕೊಂಡಿರೋದಿಲ್ಲ, ಕಡೆಯ ದಿನ ಅಮಾವಾಸ್ಯೆ ದಿನ ಆ ದಿನ ತುಂಬಾ ವಿಶೇಷವಾಗಿರುತ್ತೆ. ಯಾಕಂದರೆ ಪಿತೃಗಳಿಗೋಸ್ಕರ ಇರುವಂಥ ಒಂದು ಆ ದಿನದಲ್ಲಿ ನೀವು ನಿಮ್ಮ ಹಿರಿಯರು ಯಾರು ಹೋಗಿರ್ತಾರೋ ಅವರಿಗೆಲ್ಲ ಕೂಡ ಪೂಜೆಯನ್ನು ನಿಮ್ಮ ಸಂಪ್ರದಾಯದ ಪ್ರಕಾರನೇ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನ ಅಕ್ಕ ನಾವು ಇಷ್ಟು ದಿನಗಳು ಮಾಡ್ಕೊಂಡಿಲ್ಲ, ಹೊಸದಾಗಿ ನಾವು ಮಾಡ್ಕೊಳ್ಳೋದಾದರೆ ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ಹೇಳ್ತೀರಾ. ಎಷ್ಟೋ ಜನ ಪುರೋಹಿತರ ಮುಖಾಂತರ ಮಾಡ್ಕೊಳ್ತಾರೆ, ಆ ನದಿ ಹತ್ರ ಹೋಗಿ ಮಾಡ್ಕೊಳ್ತಾರೆ. ತುಂಬ ಸರಳ ವಿಧಾನದಲ್ಲೇ ಹೇಳಬೇಕು ಅಂದರೆ ನಮ್ಮ ಮನೆ ಮಟ್ಟಿಗೆ ನಾವು ಮಾಡ್ಕೊಳ್ತೀವಿ ಅನ್ನೋದಾದರೆ, ಯಾಕಂದರೆ ದುಡ್ಡು ಕಾಸು ಅನ್ನೋದು ಕಷ್ಟ ಇದೆ, ಖರ್ಚು ಜಾಸ್ತಿ ಇರುತ್ತೆ, ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನಮಗೆ ಕಷ್ಟ ಇರೋದ್ರಿಂದ ನಾವು ಮನೆ ಮಟ್ಟಿಗೆ ಮಾಡ್ಕೊಳ್ಳೋದಕ್ಕೆ ಹೇಳಿ ಅಂತ ಹೇಳ್ತೀರಾ. ನೋಡಿ, ಇದಕ್ಕೂ ಮುಂಚೆ ನೀವುಗಳು ನಿಮ್ಮ ಹಿರಿಯರು ಯಾವ ರೀತಿ ಮಾಡ್ತಾಯಿದ್ರೋ ಅದನ್ನು ಮಾಡಿಕೊಂಡ್ರೆ ಬೆಸ್ಟು. ಯಾಕಂದರೆ ಅವ್ರದ್ದೇ ಆದಂಥ ಒಂದು ವಿಧಿವಿಧಾನ ಇರುತ್ತೆ, ಆ ರೀತಿ ಮಾಡಿಕೊಂಡು ಅದರ ಜೊತೆ ಏನು ಮಾಡಬೇಕು ಅಂದರೆ ನಾವು ಪಿತೃಗಳ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ. ಯಾಕಂದರೆ ಪಿತೃಗಳ ಏನಾದರೂ ಕೋಪ ಮಾಡಿಕೊಂಡ್ರೆ, ಅವ್ರು ಮುನ್ಸ್ಕೊಂಡ್ರೆ ನಮಗೆ ಕೆಲಸಗಳು ಅನ್ನೋದು ಸಿಗೋದಿಲ್ಲ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ತುಂಬಾ ಕಷ್ಟಗಳು ಬರುತ್ತೆ, ಕಷ್ಟದ ಮೇಲೆ ಕಷ್ಟ ಅಂತ. ಆದರೆ ಅವರ ಆಶೀರ್ವಾದ ಅಂತ ಸಿಕ್ಕಿದಾಗ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕು ನೋಡಿ, ತಾಮ್ರದ ಚೊಂಬಲ್ಲಿ ಶುದ್ಧವಾದಂಥ ನೀರನ್ನು ತಗೊಂಡು ನೀವು ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ಹಾಕಿಬಿಟ್ಟಿದ್ದೆ ದಕ್ಷಿಣದ ಕಡೆ ಅವರ ಹೆಸರುಗಳನ್ನು ಹೇಳ್ಕೊಂಡು ನಿಮ್ಮ ಹಿರಿಯರು ಎಲ್ರಿಗೂ ಅನ್ನೋ ಥರ ನೀವು ಆ ನೀರನ್ನು ದಕ್ಷಿಣದ ಡೈರೆಕ್ಷನಲ್ಲಿ ನಿಮ್ಮ ಮನೆಯ ಹೊರಗಡೆ ಆ ಕಡೆ ಬಿಡಬಹುದು ಸ್ನೇಹಿತರೆ, ಮನೆಯಿಂದ ಹೊರಗಡೆ ಈ ಥರ ಹಾಕಿದಾಗ ತುಂಬಾ ಒಳ್ಳೆಯದಾಗುತ್ತೆ ಸಿಂಪಲ್ಲಾಗಿ. ಆಗ ನೀವು ಕಾಗೆಗಳಿಗೆ ನಿಮ್ಮ ಮನೆಯಲ್ಲಿ ಏನು ಮಾಡಿರ್ತೀರೋ ಅದನ್ನು ಇಡಬಹುದು. ಫೋಟೋಗಳು ಅವ್ರದ್ದು ಇಟ್ಕೊಂಡಿರುವಂಥವರಾದರೆ ಆ ದಿನ ಪೂಜೆಯನ್ನು ಮಾಡಬೇಕು. ಮನೆಯ ಮುಂದೆ ಯಾವುದೇ ಕಾರಣಕ್ಕೂ ಹೊಸ್ತಿಲಿಗೆ ನಾವು ಅರಿಶಿನ ಬಳಿದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಬಿಡೋದು ಮಾಡೋದಕ್ಕೆ ಹೋಗಬೇಡಿ ಆ ತಪ್ಪುಗಳನ್ನು. ಯಾಕಂದರೆ ನಾವು ಹಿರಿಯರಿಗೋಸ್ಕರ ಮಾಡ್ಕೊಳ್ಬೇಕಾದ್ರೆ ಈ ಥರ ರಂಗೋಲಿ ಅದು ಇದೆಲ್ಲ ನಾವು ಇಟ್ಟಾಗ ಏನಾಗುತ್ತೆ ಅಂದರೆ ಅವರುಗಳು ನಮ್ಮ ಮನೆ ಒಳಗಡೆ ಪ್ರವೇಶ ಆಗೋದಕ್ಕೆ ಕಷ್ಟ ಆಗಿಬಿಡುತ್ತೆ, ಬರೋದಿಲ್ಲ. ಅದಕ್ಕೋಸ್ಕರ ಮಾಡುವಂಥ ಯಾರೇ ಆಗಿರಬಹುದು ಅವರುಗಳು ನೀವು ಇದನ್ನು ಸ್ವಲ್ಪ ಫಾಲೋ ಮಾಡಿಕೊಂಡ್ರೆ ಮಾತ್ರ ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇನ್ನು ಮುಖ್ಯವಾಗಿ ಇದು ಯಾವುದೇ ಪೂಜೆಗೆ ಸಂಬಂಧಪಟ್ಟಂಥದ್ದಲ್ಲ. ನಮ್ಮ ಹಿರಿಯರಿಗೆ ನಾವು ಪೂಜೆ ಮಾಡುವ ದಿನ ದೇವರ ಮನೆಯಲ್ಲಿ ನಾವು ಯಾವುದೇ ರೀತಿಯ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಇನ್ನು ಬೇರೆ ರೀತಿಯ ಈ ರೀತಿಯ ರೆಮಿಡಿಗಳನ್ನು ಮಾಡ್ಕೊಳ್ಳೋದು ತುಂಬಾ ಉತ್ತಮವಾಗಿರುತ್ತೆ. ಸ್ನಾನದ ನೀರಿಗೆ ಮುಖ್ಯವಾಗಿ ನೀವು ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ, ಸ್ವಲ್ಪ ಗರಿಕೆಯನ್ನು ತಗೊಂಡು ಬಂದು ಅದನ್ನು ನೀವು ಸ್ವಲ್ಪ ಪುಡಿ ಮಾಡ್ತಾ ಅಥವಾ ಸ್ಮ್ಯಾಶ್ ಮಾಡ್ತಾ ಹಾಕ್ಕೊಳ್ಳಿ. ಇಲ್ಲಾಂದರೆ ಈ ಬೇವಿನ ಎಲೆಗಳು ಬರುತ್ತೆ, ಅದನ್ನು ನೀವು ಆರಾಮಾಗಿ ಒಂದಷ್ಟು ತಗೊಂಡು ಬಂದು ಹಾಕ್ಕೊಳ್ಳೋದ್ರಿಂದ ಇದೆಲ್ಲವೂ ಏನಾಗುತ್ತೆ ಅಂದರೆ, ಇಷ್ಟು ವಸ್ತುಗಳನ್ನು ಒಂದೇ ಸರಿ ಹಾಕಬೇಕು ಅಂತ ಏನೂ ಇಲ್ಲ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೀವು ಇದರಲ್ಲಿ ಹಾಕ್ಕೊಳ್ಬಹುದು. ಯಾವುದೂ ಸಿಗಲಿಲ್ಲ ಅಂದಾಗ ನಮಗೆ ಅರಿಶಿಣ ಅನ್ನೋದು ಸದಾಕಾಲ ನಮ್ಮ ಮನೆಯಲ್ಲಿರುತ್ತೆ. ಗುರುವಿನ ಆಶೀರ್ವಾದಕ್ಕೋಸ್ಕರ ನಮ್ಮ ದೇಹದ ಮೇಲೆ ಇರುವಂಥ ದರಿದ್ರವೆಲ್ಲ ದೂರ ಆಗೋದಕ್ಕೆ ಅರಿಶಿಣ ಅನ್ನೋದು ತುಂಬ ಹೆಲ್ಪ್ ಮಾಡುತ್ತೆ, ಸಹಾಯಕ್ಕೆ ಬರೋದ್ರಿಂದ ಈ ವಸ್ತುಗಳಲ್ಲಿ ನಿಮಗೆ ಯಾವುದು ಸೂಕ್ತವಾಗಿರುತ್ತೆ, ಯಾವುದು ಸಿಗುತ್ತೋ ಅದನ್ನು ಬಳಸ್ಕೊಳ್ಳಿ. ಇನ್ನು ನಾವು ಎಲ್ಲಾದರೂ ನಿಮ್ಮ ಮನೆಗೆ ಹತ್ತಿರದಲ್ಲೇ ಇರುವಂಥದ್ದನ್ನು ಹುಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ದೂರದಲ್ಲಿ ಇರುವಂಥ ಬೇವಿನ ಮರದ ಹತ್ರ ಹೋಗಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆ ಆಗಿದೆ ಅಲ್ವಾ, ನಮ್ಮ ಸಮಸ್ಯೆಗಳನ್ನು ಯಾರಾದರೂ ಕೇಳ್ತಾರೆ ಅಂದರೆ ನೋಡಿ, ಬೇವಿನ ಮರ ಕೇಳುತ್ತೆ. ಅಂದರೆ ದೇವತೆಗಳು ನಿವಾಸ ಆಗಿರುವಂಥ ಒಂದು ತಣ್ಣಗೆ ಇರುವಂಥ ಆ ಅಟ್ಮಾಸ್ಫಿಯರು, ಅಲ್ಲಿ ಏನಾದರೂ ನಾವು ಬೇವಿನ ಮರದ ಹತ್ರ ಒಂದು ಸ್ವಲ್ಪ ಸಮಯದವರೆಗೂ ಕುತ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯ ದೃಷ್ಟಿಯಿಂದ, ಮನಸ್ಸಿಗೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ನೆಮ್ಮದಿ ಸಿಗುವಂಥದ್ದು ಸ್ನೇಹಿತರೆ. ಇದನ್ನು ನೀವು ಆರಾಮಾಗಿ ಬಳಸಬಹುದು. ನಿಂಬೆಹಣ್ಣನ್ನು ತಗೊಂಡೋಗಿ, ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ಅದನ್ನು ತಗೊಂಡೋಗಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಏನಾದರೂ ಇದ್ದರೆ, ಅಂದರೆ ನಮಗೆ ಇರುವಂಥ ಸಮಸ್ಯೆಗಳು ಯಾವುದೋ ಇರುತ್ತಲ್ವ, ಅದನ್ನು ಹೇಳ್ಕೊಳ್ತಾ ನಾವು ಅದನ್ನು ಅಲ್ಲಿ ಹಾಕ್ಬಿಟ್ಟು ವಾಪಸ್ಸು ಬರಬಹುದು. ಈ ರೀತಿ ಲೆಮನ್ನಿಂದ ಮಾಡಿಕೊಂಡಿರುವಂಥ ಪರಿಹಾರ ಅಮಾವಾಸ್ಯೆಗೆ ತುಂಬಾ ಸೂಕ್ತವಾಗಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ನಿಂಬೆಹಣ್ಣಿನ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ, ಯಾವುದೋ ಒಂದು ವಿಧಾನದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಇನ್ನು ಇನ್ನೊಂದು ಪರಿಹಾರ, ಲವಂಗಗಳನ್ನು ಮೊಗ್ಗಿರಬೇಕು. ಮೂರು ಲವಂಗಗಳನ್ನು ತಗೊಂಡಿದ್ದೆ, ಒಂದು ಪೇಪರಲ್ಲಿ ಹಾಕ್ಕೊಂಡು ಅದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದು ನೀವು ಸೇಮ್ ಹೋಗ್ಬಿಟ್ಟು ಇದ್ರ ಹತ್ರನೇ, ಬೇವಿನ ಮರದ ಹತ್ರನೇ ಎರಡೂ ಮಾಡ್ಕೊಳ್ಬೇಕಾ ಅಂತ ಕೇಳಬಹುದು. ಇಲ್ಲ, ನೀವು ಲವಂಗದ್ದು ಮಾಡಿಕೊಂಡ್ರೆ ನಿಂಬೆ ಹಣ್ಣದ್ದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಂಬೆ ಹಣ್ಣದ್ದು ಮಾಡಿಕೊಂಡ್ರೆ ಲವಂಗದ್ದು ಮಾಡ್ಕೊಳ್ಬೇಡಿ. ನಿಂಬೆ ಹಣ್ಣದ್ದು ಯಾಕೆ ಅಂದರೆ ನಮಗೆ ಯಾರಾದರೂ ತುಂಬ ಜನ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ತಾರೆ ಅನ್ನೋದು ಭಯ ಇರುತ್ತೆ, ನಮ್ಮ ಮನೆಗೆ ಏನೋ ಒಂದು ಕೆಡುಕು ಮಾಡಿರ್ತಾರೆ ಅನ್ನೋದು ಭಯ ಇರುತ್ತೆ, ನಿಮ್ಮ ಕರಿಯರ್ ಲೈಫ್ ಮೇಲೆ ಅವರ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ, ನರದೃಷ್ಟಿ ಬಿದ್ದಿರುತ್ತೆ. ಅದನ್ನು ಹೋಗ್ಲಾಡಿಸೋದಕ್ಕೆ ಮನೆ ಮೇಲೆ ಅಥವಾ ನಿಮ್ಮ ಮೇಲೆ ಈ ಥರ ನಿಮಗೊಂಥರ ಅದೊಂದು ಡೌಟ್ ಬಂದಿರುತ್ತಲ್ವ, ಅದನ್ನೆಲ್ಲ ಹೋಗ್ಲಾಡಿಸೋದಕ್ಕೆ ನಿಂಬೆಹಣ್ಣಿನ ಪರಿಹಾರ. ಇನ್ನು ಹಣಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ನಮಗೆ ಲವಂಗದ ಪರಿಹಾರ. ಇದು ಕೂಡ ಶತ್ರುಗಳನ್ನು ನಾಶ ಮಾಡುತ್ತೆ. ಅಷ್ಟು ಪವರ್ಫುಲ್ ಇರುವಂಥ ಈ ಎರಡು ಯಾವುದು ಸೂಕ್ತ ಆಗುತ್ತೋ ನಿಮಗೆ ಅದನ್ನು ಮಾಡ್ಕೊಳ್ಬಹುದು. ದಯವಿಟ್ಟು ನೀವೇನಾದರೂ ಬೇವಿನ ಮರದ ಹತ್ರ ಹೋದಾಗ ಏನು ಮಾಡಬೇಕು ಅಂದರೆ, ನೀವು ಕೇಳಿಕೊಂಡು ಮಾಡಿ ಅಲ್ಲಿ ಹಾಕ್ಬಿಟ್ಟು ವಾಪಸ್ ಬರಬೇಕಾದ್ರೆ ತಿರುಗಿ ನೋಡಬೇಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಅಷ್ಟೇ. ನಿಮ್ಮ ಕೆಲಸ ಆಯಿತಾ ಮುಂದೆನೇ ನೀವು ಸಾಕ್ಕೊಂಡು ಬಂದುಬಿಡಿ, ಹಿಂದೆ ತಿರುಗಿ ನೋಡಿದ್ರೆ ನಮ್ಮ ಕೆಲಸಗಳು ಆಗೋದಿಲ್ಲ. ಈ ಪರಿಹಾರಗಳನ್ನು ನೀವು ಸಾಧ್ಯವಾದಷ್ಟು ಭಾನುವಾರದ ದಿನ ಮಾಡಿಕೊಂಡ್ರೆ ಮಾತ್ರ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಮಾಡಿಕೊಳ್ಳುವ ಜೊತೆ ಇದನ್ನು ಮಾಡಿಕೊಂಡು ನಾವು ಹಿರಿಯರಿಗೆ ಪೂಜೆಗಳನ್ನು ಮಾಡ್ಕೊಳ್ಬಹುದಾ ಅಂತ ಕೇಳಬಹುದು. ಹಿರಿಯರಿಗೆ ಮಾಡಿಕೊಳ್ಳುವಾಗ ನಾನು ಹೇಳಿದೆ, ಪೂಜೆಯನ್ನು ನಾವು ಮಾಡ್ತಾ ಇಲ್ಲ, ಬರೀ ಈ ರೆಮಿಡಿಗಳನ್ನು ಮಾಡ್ಕೊಳ್ಬಹುದು. ಏಕೆಂದರೆ ಆ ಶಕ್ತಿ ಅನ್ನೋದು ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಇರುತ್ತಲ್ವ, ಅವ್ರಿಗೋಸ್ಕರ ಮೀಸಲಿಟ್ಟಿರುವಂಥ ದಿನದಲ್ಲಿ ಅವರಿಗೆ ಪೂಜೆಯನ್ನು ಮಾಡಿಕೊಂಡಾದಮೇಲೆ ನಾವು ಇದನ್ನು ಮಾನವ ಜೀವನದಲ್ಲಿ ಬರುವಂಥ ಈ ಏರು ಪೇರುಗಳನ್ನು, ಏರಿಳಿತಗಳನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದು. ಮಾಡ್ಕೊಳ್ಳಿ, ತೊಂದರೆ ಅಂತೂ ಏನೂ ಇಲ್ಲ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.